Hello friends, welcome to my channel Ckhungryfoodie. ಇವತ್ತು ಗರ್ಗರಿಯಾದ Mangalore Bonda ಅಂದರೆ Goli Bajji ಮಾಡೋದು ಹೇಗೆ, ಹಾಗೆ ಜೊತೆಗೆ ಮಾವಿನಕಾಯಿ ಚಟ್ನಿಯನ್ನು ತೋರಿಸ್ತೀನಿ. ನೋಡಿ, ಈಗ ಒಂದೊಂದು ಏನು ಐಟಮ್ ಬೇಕು ಅಂತ ಹೇಳ್ತೀನಿ. 1 ಕಪ್ ಮೊಸರು, 1 ಕಪ್ ಮೈದಾ ಹಿಟ್ಟು, 1-2 ಚಮಚ ಅಕ್ಕಿ ಹಿಟ್ಟು, ಆಮೇಲೆ ಒಂಚೂರು ಉಪ್ಪು, 1-2 ಚಮಚ ಸಕ್ಕರೆ ಕಲರ್ಗೋಸ್ಕರ, ಆಮೇಲೆ ಒಂದು ಚಿಟಿಕೆ ಸೋಡಾ. ಈಗ ಅದಕ್ಕೆ ಮಸಾಲೆ ಹಾಕಬೇಕು. ಹಚ್ಚಿರೋ ಕಾಯಿ, ತುರಿದಿರೋ ಶುಂಠಿ, ಆಮೇಲೆ ಸಣ್ಣಕ್ಕೆ ಕರಿಬೇವು ಹಚ್ಕೊಂಡಿದ್ದೀನಿ, ಆಮೇಲೆ ಮೆಣಸಿನ್ಕಾಯಿನೂ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ, ಆಮೇಲೆ ಕಾಳು ಮೆಣಸನ್ನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಹೇಗೆ ಕಲಸೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಪಾತ್ರೆ ತೊಗೊಳ್ಳಿ. ಫಸ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಆಮೇಲೆ ಅಕ್ಕಿ ಹಿಟ್ಟು, ಆಮೇಲೆ ಸ್ವಲ್ಪ ಉಪ್ಪು ರುಚಿಗೆ, ಆಮೇಲೆ ಸಕ್ಕರೆ, ಆಮೇಲೆ ಒಂಚೂರು ಸೋಡಾ ಹಾಕ್ಕೊಳ್ಳಿ. ಈಗ ತೋರಿಸಿದ ಮಸಾಲೆ ಎಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ ಒಂದೊಂದೇ. ಫಸ್ಟು ಶುಂಠಿ, ಆಮೇಲೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕಾಯಿ ಹಚ್ಚಿರೋದು, ಆಮೇಲೆ ಕಾಳು ಮೆಣಸು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಈಗ ಮೊಸರು ಹಾಕಿ ಕಲಿಸ್ಬೇಕು. ನೋಡ್ಕೊಂಡು ನೋಡ್ಕೊಂಡು ಹಾಕ್ರಿ ಮೊಸರು ಎಷ್ಟು ಬೇಕು ಅಂತ. ಮೊಸರಲ್ಲೇ ಕಲಿಸ್ಬೇಕು ಇದನ್ನು, ನೀರು ಯೂಸ್ ಮಾಡೋಂಗಿಲ್ಲ. ನೀರು ಯೂಸ್ ಮಾಡಿದ್ರೆ ನಾರು ನಾರು ಬಂದ್ಬಿಡುತ್ತೆ, ಬೋಂಡ ಚೆನ್ನಾಗಿ ಬರೋಲ್ಲ. ಫುಲ್ಲು ಬರೀ ಮೊಸರಲ್ಲೇ ಕಲಿಸ್ಬೇಕು. ಈಗ ಕೈಯಲ್ಲಿ ಕಲಸಿ ಅದನ್ನು ನೀಟಾಗಿ ಕಲಿಸ್ಬೇಕು. ನೋಡಿ, ಇನ್ನೂ ಇಡ್ಸುತ್ತೆ ಮೊಸರು. ಅಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ, ಇನ್ನೂ ಮೊಸರು ಇಡಿಸ್ಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ಗಂಟಿಲ್ದೇ ಇರಂಗೆ ಕಲಿಸ್ಕೋಬೇಕು. ನೋಡಿ, ಈ ಅದಕ್ಕೆ ಕಲಿಸ್ಬೇಕು. ಉದ್ದಿನೊಡೆಗೆ ಹಿಟ್ಟು ಮಾಡ್ತೀರಲ್ಲ, ಆ ಅದಕ್ಕೆ ಬರಬೇಕದು, ಆ ಥರ ಕಲಿಸ್ಕೊಳ್ಳಿ. ಈಗ ನೋಡಿ, ರೆಡಿಯಾಗಿದೆ ಇದು.
ನೋಡಿ ನೋಡಿ, ಈ ಥರ ಎತ್ತಿದ್ರೆ ಹಿಂಗೆ ಬೀಳಬೇಕು ನೀಟಾಗೆ. ಈಗ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಒಂದು ಅರ್ಧ ಗಂಟೆ ಬಿಟ್ಬಿಡಿ ಇದನ್ನು ಕಲಸಿ, ಆಮೇಲೆ ಕರಿಬೇಕು. ನೋಡಿ, ಎಣ್ಣೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾವು ಬಂದಿದೆ. ನೋಡಿ, ಒಂದೊಂದೇ ಬಿಟ್ಕೊಳ್ಳಿ. ಇದು ಮಧ್ಯಕ್ಕೆ ಬಿಡಬೇಕು, ಸೈಡಿಗೆ ಬಿಡಬೇಡಿ, ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಈ ಥರನೇ ಬಿಡಿ, ಸ್ವಲ್ಪ ಸಣ್ಣ ಸಣ್ಣದಾಗಿ ಬಿಡಿ, ಯಾಕೆಂದರೆ ಅದು ಎಣ್ಣೆಗೆ ಬಿಟ್ಟ ತಕ್ಷಣ ಊದ್ಕೊಳ್ಳುತ್ತೆ. ನೋಡಿ, ಈಗ ಇದೇ ಥರ ಬಿಡಬೇಕು. ನೋಡಿ, ಈ ಸೈಜೇ ಬಿಡಬೇಕು. ನೋಡಿ, ಈಗ ಅರ್ಧ ಅರ್ಧ ಬೆಂದಿದೆ ಬೋಂಡ, ಕರ್ದಿದ್ದೀವಿ. ಈಗ ತೆಕ್ಕೊಂಬಿಡಿ. ಎರಡು ಸಲ ಕರೆದ್ರೇ ಗರ್ಗರಿಯಾಗಿ ಬರೋದು. ಇದು ತೆಗೆದಿಟ್ಕೊಳ್ಳಿ. ಈಗ ಇನ್ನೊಂದು ರೌಂಡ್ ಬಿಡ್ತಾ ಇದ್ದೀನಿ. ನೋಡಿ, ಅದೇ ಸೈಜಲ್ಲೇ ಬಿಡಬೇಕು. ನೋಡಿ, ಆತ ಮೇಲೆ ಬಂದ್ಬಿಡುತ್ತೆ ಆ ಥರ ಬಿಟ್ಟ ತಕ್ಷಣ ದಪ್ಪ ಆಗಿ. ಅದಕ್ಕೆ ಸಣ್ಣ ಸಣ್ಣದಾಗೆ ಬಿಡಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಇದು ಅರ್ಧ ಬೆಂದಿದೆ. ಇವಾಗ ಅವಾಗ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಿ. ಈಗ ಮೀಡಿಯಮ್ ಉರಿ ಇಲ್ಲೇ ಕರೀರಿ. ಗರ್ಗರಿಯಾಗಿ ಆಗೋ ತನಕ ಕರಿಬೇಕು. ಗೋಲ್ಡನ್ ಬ್ರೌನ್ ಬರಬೇಕು ಅಲ್ಲಿ ತನಕ. ನೋಡಿ, ಈ ಕಲರ್ ಬರಬೇಕು. ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ. ಈಗ ಇದು ಚೆನ್ನಾಗಿ ಕರ್ದ್ಕೊಂಡಿದ್ದೀವಿ, ಇದು ತೆಗಿಯೋಣ.
ಈಗ ಮಾವಿನಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಒಂದು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ. ಆಮೇಲೆ ತುರಿದಿರೋ ಮಾವಿನಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 2 ಹಾಕಿದ್ದೀನಿ. ಒಂಚೂರು ಇಂಗು, ಆಮೇಲೆ ಚೂರು ಉಪ್ಪು. ಇದನ್ನು ರುಬ್ಕೊಳ್ಳಿ. ನೋಡಿ, Mangalore Bonda ಜೊತೆಗೆ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.